ಎಲ್ಲರಿಗೂ ನಮಸ್ಕಾರ, Pushpa's Kitchenಗೆ ಸ್ವಾಗತ. ಮೂಲಂಗಿ ಅಂತಂದೇಳಂದ್ರೆ ಮೂರು ಜನನ ಜಾಸ್ತಿ, ಯಾಕಂದ್ರೆ ಅದು ಸ್ವಲ್ಪ ವಾಸನೆ ಇರ್ತೈತಿ, ಅದನ್ನು ತಿನ್ನೋದಕ್ಕಾಗೋದಿಲ್ಲ ಅಂತಂದೇಳಿ. ಆದ್ರೆ ಮೂಲಂಗಿ ಆರೋಗ್ಯಕ್ಕೆ ಭಾಳ ಅಂದ್ರೆ ಭಾಳ ಚಲೋ. ಇವತ್ತು ನಾನು ಮೂಲಂಗಿ ಅಂತ ಒಂದು ಮೊಸರು ಬಜ್ಜಿಯನ್ನು ರೆಡಿ ಮಾಡಿ ತೋರಿಸಿ ನಿಮಗೆ. ಯಾರು ಮೂಲಂಗಿ ಇಷ್ಟ ಇಲ್ಲ ಅವರೆಲ್ಲ ಖಂಡಿತವಾಗ್ಲೂ ಇಷ್ಟಪಟ್ಟು ತಿಂತೀರಿ, ಅಷ್ಟು ರುಚಿಯಾಗಿರ್ತೈತಿ ಇದು ಮೂಲಂಗಿದು ಮೊಸರು ಬಜ್ಜಿ. ಬರ್ರಿ ಹಂಗಿದ್ರೆ ನೋಡೋಣ ಇದನ್ನು ಹೆಂಗೆ ಮಾಡೋದು ಅಂತೇಳಿ. ಮೊದಲಿಗೆ ನಾನಿಲ್ಲಿ ಒಂದು ಪಾತ್ರೆ ಇಟ್ಕೊಂಡಿನಿ, ಅದಕ್ಕೆ ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿನಿ, ಮತ್ತು ಒಂದು ಸ್ವಲ್ಪ ಸಾಸಿವೆ ಹಾಕ್ಕೊಂಡಿನಿ, ಒಂದು ಸ್ವಲ್ಪ ಜೀರಿಗೆನೂ ಹಾಕ್ಕೊಂಡಿನಿ. ಇದೆಲ್ಲ ಎರಡೂ ಸ್ವಲ್ಪ ಚಟಪಟ ಅನ್ನಲಿ. ಅಂದಮೇಲೆ ಒಂದು 4ರಿಂದ 5 ಹಸಿಮೆಣ್ಸಿಕಾಯಿನ ಹಾಕ್ಕೊಂಡಿನಿ, ಮತ್ತು ಒಂದು ಸ್ವಲ್ಪ ಒಗ್ಗರಣೆಗೆ ಕರಿಬೇವನ್ನು ಹಾಕ್ಕೊಂಡಿನಿ, ಮತ್ತು ಒಂದು 4-5 ಒಣಮೆಣ್ಸಿಕಾಯಿ ಹಾಕ್ಕೊಂಡಿನಿ. ಇದು ಒಣಮೆಣ್ಸಿಕಾಯಿ ಮತ್ತು ಇದು ಒಗ್ಗರಣೆ ನೀವು ಮೇಲೆ ಬೇಕಾದರೂ ಕೊಟ್ಕೋಬೋದು, ಅಥವಾ ಇದೇ ರೀತಿ ಒಗ್ಗರಣೆ ಒಳಗೆ ನಾವು ಇದನ್ನು ಹಾಕ್ಕೊಂಡು ಕೈ ಆಡಿಸ್ಕೋಬೋದು. ಮತ್ತು ಒಂದು ಸ್ಪೂನಷ್ಟು ಕಡಲೆಬೇಳೆನ ಹಾಕ್ಕೊಂಡಿನಿ, ಮತ್ತು ಒಂದು ಸ್ಪೂನಷ್ಟು ಉದ್ದಿನ ಬೇಳೆನ ಹಾಕ್ಕೊಂಡಿನಿ. ಇದೆಲ್ಲನೂ ಚಲೋ ತಂಗ ಸ್ವಲ್ಪ ಎಣ್ಣೆಯೊಳಗೆ ಫ್ರೈ ಮಾಡ್ಕೊಂಡು ಬರ್ರಿ. ಸ್ವಲ್ಪ ಇದೆಲ್ಲ ಎಣ್ಣೆಯೊಳಗೆ ಕರ್ದಂಗೆ ಆಗ್ಬೇಕು, ಅಂದ್ರೆ ಇದು ಮೊಸರು ಬಜ್ಜಿ ಭಾಳ ಅಂದ್ರೆ ಭಾಳ ರುಚಿಯಾಗತ್ತೆ. ಇದನ್ನು ನೀವು ಚಪಾತಿ ಜೊತೆಗೆ, ರೊಟ್ಟಿ ಜೊತೆಗೆ ಮತ್ತು ಅನ್ನದ ಜೊತೆಗೆ ಬೇಕಾದರೂ ಕಲಸ್ಕೊಂಡು ತಿನ್ಬೋದು. ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತಿ. ಮತ್ತು ಇದಕ್ಕೆ ನಾನು ಒಂದು ಉಳ್ಳಾಗಡ್ಡಿಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೆ, ಆ ಉಳ್ಳಾಗಡ್ಡಿಯನ್ನು ಕೂಡ ಇದಕ್ಕೆ ಹಾಕ್ಕೊತೀನಿ. ಹಾಕ್ಕೊಂಡು ಇದನ್ನು ಕೂಡ ಸ್ವಲ್ಪ ಎಣ್ಣೆಯೊಳಗೆ ಚಲೋ ತಂಗ ಫ್ರೈ ಮಾಡ್ಕೊಬಾರ್ದು. ಉಳ್ಳಾಗಡ್ಡಿ ಎಣ್ಣೆಯೊಳಗೆ ಸ್ವಲ್ಪ ಚಲೋ ತಂಗ ಬೇಯಬೇಕಿದೆ. ಈಗ ಇದಕ್ಕೆ ಒಂದು ಸ್ವಲ್ಪ ನಾನು ಉಪ್ಪನ್ನು ಸೇರಿಸ್ಕೋತೀನಿ, ಅಂದ್ರೆ ಉಳ್ಳಾಗಡ್ಡಿ ಸ್ವಲ್ಪ ಜಲ್ದಿನ ಬೇಯ್ತೈತಿ. ಮೊದಲ ಉಪ್ಪು ಸೇರಿಸ್ಕೊಂಡನ ಇದನ್ನು ಬೇಯಿಸ್ಕೊಂಡು ಬಿಡ್ರಿ, ಅಂದ್ರೆ ಸ್ವಲ್ಪ ಉಳ್ಳಾಗಡ್ಡಿ ಲಘುನ ಬೆಂದು ಬಿಡ್ತೈತಿ. ಅದಕ್ಕೋಸ್ಕರ ನಾನಿಲ್ಲಿ ಉಪ್ಪನ್ನು ಸೇರಿಸ್ಕೊಂಡಿನಿ. ಇದು ಮೊಸರು ಬಜ್ಜಿ ಮತ್ತು ಹಸಿದು ನೀವು ಮೂಲಂಗಿ ತಿಂದ್ರೆ ಭಾಳ ಚಲೋ. ಮೂಲವ್ಯಾಧಿಗಂತೂ ಇದು ಹೇಳಿ ಮಾಡಿದಂಥ ಒಂದು ಔಷಧಿ ಅಂದ್ರೂ ಪರವಾಗಿಲ್ಲ. ಈಗ ನಾನು ಇದಕ್ಕೆ ಒಂದು ಸ್ವಲ್ಪ ಹಿಂಗನ್ನು ಹಾಕ್ಕೊಂಡಿನಿ. ಹಿಂಗೆ ಹಾಕ್ಕೊಂಡು ಇದನ್ನು ಕೂಡ ಎಣ್ಣೆಯೊಳಗೆ ಚಲೋ ತಂಗ ಫ್ರೈ ಮಾಡ್ಕೊಳ್ರಿ. ಮೂಲವ್ಯಾಧಿ ಇದ್ದವರು ಇದನ್ನು ಹಸಿದು ಹೆರ್ಚಿಕೊಂಡು ರಸ ಕುಡಿಬೋದು, ಮೂಲವ್ಯಾಧಿ ಕಮ್ಮಿ ಆಕೈತಿ. ಈಗ ನೋಡಿರಿ, ನಾನು ಒಂದು ದೊಡ್ಡದೊಂದು ಮೂಲಂಗಿನ ಹೆರ್ಜು ಮುಳಗೆ ಹೆರ್ಚ್ಕೊಂಡು ಬಂದಿದ್ದೆ. ಹೆರ್ಜಿರುವಂಥ ಮೂಲಂಗಿಯನ್ನು ನಾನು ಇದ್ರೊಳಗೆ ಹಾಕ್ಕೊಂಡು ಸ್ವಲ್ಪನ ಇದನ್ನು ಮಿಕ್ಸ್ ಮಾಡ್ಕೊಳ್ರಿ. ಅಂದ್ರೆ ಭಾಳತ್ತು ಬೇಯಿಸ್ಕೊಳೋದಕ್ಕೆ ಹೋಗ್ಬೇಡ್ರಿ, ಒಂದೇ ಒಂದು ನಿಮಿಷ ಒಂದು ಸ್ವಲ್ಪ, ಅಂದ್ರೆ ಇದು ಭಾಳ ಬೇಯೋದಕ್ಕೆ ಹೋಗ್ಬಾರ್ದು, ಸ್ವಲ್ಪ ಬೆಂದ್ರೆ ಸಾಕು. ಈ ರೀತಿ ಒಂದು ನಿಮಿಷ ಸಾಕು ಇದು ಬೇಯೋದಕ್ಕೆ. ಭಾಳ ಮೆತ್ತ ಮೆತ್ತಗೆ ಬೇಯಿಸ್ಕೊಳೋದಕ್ಕೆ ಹೋಗ್ಬೇಡ್ರಿ, ರುಚಿ ಆಗೋದಿಲ್ಲ ಮೊಸರು ಬಜ್ಜಿ. ಈಗ ಇಷ್ಟು ಬೆಂದೈತೆ ನೋಡಿರಿ ಸಾಕು. ಈ ರೀತಿ ನಾನು ಇದನ್ನು ಬೆಂದಿಸ್ಕೊಂಡು ಬಂದೀನಿ. ಈಗ ಇದು ಸ್ವಲ್ಪ ಆರಿ ತಣ್ಣಗಾದ್ಮೇಲೆ ನಾನಿಲ್ಲಿ ಒಂದು ಬಟ್ಲಷ್ಟು ಗಟ್ಟಿಯಾದಂಥ ಮೊಸರನ್ನು ಹಾಕ್ಕೊಂಡಿನಿ. ಮೊಸರು ಬೇಕಾದ್ರೆ ಇನ್ನೂ ಜಾಸ್ತಿ ಹಾಕ್ಕೊಳ್ರಿ, ಇನ್ನೂ ರುಚಿ ಆಕೈತಿ. ಈಗ ನಾನು ಒಂದು ಬಟ್ಲು ಮೊಸರು ಹಾಕ್ಕೊಂಡಿನಿ ಮತ್ತು ಒಂದು ಸ್ವಲ್ಪ ಕೊತ್ತಂಬರಿಯನ್ನು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಇದಕ್ಕೆ ಸೇರಿಸ್ಕೊಂಡಿನಿ. ಈಗ ಇದನ್ನೆಲ್ಲ ಚಲೋ ತಂಗ ಎಲ್ಲನೂ ಸೇರಿಸ್ಕೊಂಬಿಡ್ರಿ, ಮೊಸರನ್ನೆಲ್ಲ ಕಲಸ್ಕೊಳ್ರಿ ಚಲೋ ತಂಗ.
ಈ ರೀತಿ ಎಲ್ಲ ಮೊಸರನ್ನು ಕಲಸ್ಕೊಂಡು ನೀವು ಇದನ್ನು ರೊಟ್ಟಿ, ಚಪಾತಿ ಇಲ್ಲ ರೈಸ್ ಜೊತೆಗೆ ಬೇಕಾದ್ರೂ ಕಲಸ್ಕೊಂಡು ತಿನ್ಬೋದು. ಭಾಳ ಅಂದ್ರೆ ಭಾಳ ರುಚಿ ಆಕೈತಿ. ಆ್ಯಕ್ಚುಲಿ ಇದು ಬರೇ ಬಾಲೆ ತಿಂದ್ರೂ ಭಾಳ ರುಚಿ ಇರ್ತೈತಿ, ಅಷ್ಟು ರುಚಿಯಾಗಿರ್ತೈತಿ ಇದು ಮೊಸರು ಬಜ್ಜಿ ಮೂಲಂಗಿದು. ನೋಡಿರಿ, ಈಗ ನಮ್ಮದು ಮೊಸರ್ದು ಮೂಲಂಗಿ ರೆಡಿ ಆಗೈತಿ. ಖಂಡಿತವಾಗ್ಲೂ ನಿಮಗೆಲ್ಲ ನನ್ನ ರೆಸಿಪಿ ಇಷ್ಟ ಆಗೈತಿ ಅಂದ್ಕೊಂಡಿನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಮತ್ತು ನಿಮ್ಮ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿಕೊಡ್ರಿ. ಮತ್ತು ಇನ್ನೂ ಯಾರ್ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. Thank you.